ಯವ್ವ, ಈಗ ಒಂದಿಟ್ಟು ಆರಾಮ ಅನ್ಸತೈತೇನ? ಸೊಂಟಿನ ಏನು ಹಂಗೆ ಹೊಡ್ಯಾಕತೈತೆ? ಇಲ್ವಾ, ಈಗ ಒಂದೀಟು ಇದು ಅನ್ಸಕತೈತಿ, ಆರಾಮ ಅನ್ಸಕತೈತಿ ನೋಡುವ. ಒಂದಿಟ್ಟು ಹಂಗೆ ಮಕ್ಕೊಂದು ರೆಸ್ಟ್ ಮಾಡು, ಅಂದ್ರೆ ಕಡಿಮೆ ಆಕೈತಿ. ನಿಮ್ಮ ಮತ್ತೆ ಎದ್ದು ಓಡ್ಯಾಡು ಮಾಡೋದು ಕಡಿಮೆ ಆಗೈತಿ ಬಾ ಅಂತಂದು ಓಡ್ಯಾಡ್ಬೇಡ ಎದ್ದು. ಒಂದಿಟ್ಟು ಒಂದು ತಾಸು ಹಂಗೆ ಮಕ್ಕೋ ಅಂದ್ರೆ ಇದಾಕೈತಿ. ಅದು ತೆಗ್ಗದಿನಿಯಲ್ಲ ಬಂದಿರ್ಲ ಗಾಡಿ ಮೇಲೆ, ಅದು ಸ್ವಲ್ಪ ಅಳಕ್ದಂಗೆ ಆಗಿರ್ತೈತಿ, ಅದಕ್ಕೆ ಹಂಗೆ ಆಕೈತಿ. ಅಯೋಡಿಕ್ಸ್ ಹಚ್ಚಿನಾಳಿ ಒಂದೀಟು ಕಡಿಮೆ ಆಕೈತಿ. ಏನ ಬಾಗಿಲು ಸಪ್ಪಳೈತಿ ನೋಡು, ನಿಮ್ಮ ಅತ್ತೆ ಗೀತಿ ಬಂದ್ಲ ನೋಡು. ಅವ್ರು ಬಂದ್ರೆ ಏನು ಮಾಡ್ತಾರೆ ತಗೋ. ನೀ ಮಕ್ಕೋ, ಸೊಂಟಿದು ಆಗತ್ತಿ ತಂದಿ ಇಲ್ಲ, ಮಕ್ಕೋ ನೀನು.
ಅಯ್ಯ ಆರ್ತಿ, ನಿಮ್ಮ ಅವ್ರು ಬಂದಾರನ? ಅಲ್ಲಿ ಹೊರಗೆ ಆರ್ತಿ ಆರ್ತಿ ಅಂತ ಕರೆದೆ ಕರೆದ್ ನೀವು ಕೇಳಿಸ್ಲೇ ಇಲ್ಲ ಅನ್ಸುತ್ತೆ ನಿಮಗೆ. ಅದಕ್ಕೆ ರೂಮ್ದಾಗಿಂದ ಮಕ್ಕೊಂದು ಏನತ್ತಂದು ಬಂದ್ಯಾ, ನಿಮ್ಮ ಅವ್ರು ಬಂದಾರಲ್ಲ?
ಹ್ಞೂ ರೀ ಅತ್ತಿರ್, ಬಂದಾರ್ರಿ, ಇವತ್ತು ಮುಂಜಾನೆ ಬಂದಾರ. ನಮ್ಮ ತಮ್ಮ ಸಂತು ಬಿಟ್ಟು ಹೋಗ್ಯಾನ್ರಿ. ಇವರು ನಮ್ಮ ಅತ್ತಿಯಾರ್ರಿ, ಭುವನೇಶ್ವರಿ ಅಂತಂದು.
ಆರಾಮದಿರೇನ್ರಿ? ಅಯ್ಯ ಮಕ್ಕೊಂದಾರಲ್ಲ?
ಅತ್ತಿರಿ ಅತ್ತಿರಿ, ತಡ್ರಿ ತಡ್ರಿ, ಪಾಪ ಅವು ಮಕ್ಕೊಂದಾಳ, ಯಾಕೆ ಸುಮ್ಮನೆ ಆಕಿಗೆ ಹಬ್ಬಿಸಿ ಇದು ಮಾಡ್ತೀರಿ? ಎದ್ದಿಂದ ಮಾತಾಡ್ಸ್ತಾ ತೋರಿ.
ಹಾಂ ಆಯ್ತಳವ.
ಅತ್ತಿರಿ, ನನಗೆ ಯಾಕ ಒಂದಿಟ್ಟು ತಲೆ ನುಸಾತೈತ್ರಿ. ರೊಟ್ಟಿ ಪಲ್ಯ ಎಲ್ಲ ಮಾಡೀನ್ರಿ, ಅನ್ನನೂ ಸಾರು ಮಾಡೀನ್ರಿ, ಎಲ್ಲ ಮಾಡೀನಿ. ಒಂದೀಟು ಅನ್ನಕ್ಕೆ ಇಟ್ಟು ಬಿಡ್ರಿ.
ಹ್ಞೂ ಆಯ್ತಳವ, ಇಡ್ತೀನಿ. ಅನ್ನಕ್ಕಿಲ್ಲ, ಆಯ್ತು ಇಡ್ತೀನಿ ತಗೋ. ನೀವು ಒಂದಿಟ್ಟು ರೆಸ್ಟ್ ಮಾಡು, ಒಂದಿಟ್ಟು ಜಂಡು ಬಾಮ್ ತರ್ಲೇನ ಹಚ್ಕೊಂಡು ಒಂದಿಟ್ಟು ಮೊಕ್ಕೋ, ತಲೆ ಕಡಿಮೆ ಆಕೈತಿ. ಎಲ್ಲ ಮಾಡಿ ಅತ್ತ ಅನ್ನ ಒಂದಿಡ್ತೀನ, ನಿಮ್ಮಕ್ಕು.
ಆರ್ತಿ, ನಿಮ್ಮ ಅತ್ತೆ ಬಂದಿಲ್ಲ ಅನ್ಸುತ್ತೆ ಹೌದಿಲ್ಲ? ನಾನು ಎಚ್ಚರಿದ್ನವ, ಅದಕ್ಕೆ ಹೇಳಿಲ್ಲ. ಸುಮ್ಮನೆ ನಿಮ್ಮ ಅತ್ತೆ ತಲೆ ತಿತ್ತಾಳ ಆ ಕಡೆ. ಆಮೇಲೆ ನನಗೂ ಬೇರೆ ಸೊಂಟ ನುಸಾತಿತ್ತು, ಮಕ್ಕೊಂದೇದ ಆಮೇಲೆ ಮಾತಾಡ್ಸಿದ್ರಾಯ್ತಾ ಅಂತ ಬಿಟ್ಟೆ ನಾನು. ಆಮೇಲೆ ಮಾತಾಡ್ತೀನಿ ಹೋಗಿ. ಹ್ಞೂ ಬೇ, ನಮ್ಮ ಅತ್ತೆ ಬಂದಿದ್ಲು, ಒದರಿದ್ಲಿನ. ನಿನಗೂ ಯಾಕ ಸೊಂಟ ನುಸತ್ತಿತ್ತಲ್ಲ, ಅದಕ್ಕೆ ಬ್ಯಾಡ್ ಬಿಡ್ರಿ, ಆಮೇಲೆ ಮಾತಾಡ್ಸ್ತಾಳ ಅವ್ವ ಅಂತಂದು ನಾನೇ ಇದು ಮಾಡಿದೆ. ನನಗೂ ಯಾಕ ಒಂದಿಟ್ಟು ತಲೆ ನುಸತ್ತಿತ್ತು, ಅದಕ್ಕೆ ಅನ್ನಕ್ಕೆ ಇಡತ್ ಹೇಳೀನಿ. ಹೌದೇನು, ಬೇಷ್ ಮಾಡಿಬಿಡು. ಇಲ್ಲ ಅಂದ್ರೆ ಪಾಪ ಹಂಗೆ ಹಾಕಿ ರುಬ್ಬ್ಯಾಡ ರುಬ್ಬ್ಯಾಡ್ತಾಳೆ ನಿಮ್ಮ ಅತ್ತಿ ಕೆಲ್ಸಕ್ಕೆ. ಹ್ಞೂ ಬೇ, ಎಷ್ಟು ಮಾಡಿದ್ರು ಮತ್ತೆ ಅದು ಮಾಡು ಇದು ಮಾಡು ಅಂತಂತಾರ. ಆದರೂ ನೀ ಏನೇ ಹೇಳ್ಬೇ, ನಿನ್ನ ಸಸಿ ಪುಣ್ಯ ಮಾಡ್ಯಾಳ ನಿನ್ನಂತ ಅತ್ತಿನ ಪಡ್ಯಾಕ. ನನ್ನಂತ ಅತ್ತಿ ಏನಾರ ಸಿಕ್ಕಿದ್ರ ಮುಗಿದು ಹೊಕ್ಕಿತ್ತಲ್ಲ ನಿನ್ನ ಸಸಿದು. ಇಟ್ಟಕ್ಕೆ ಟೂರ್ದು ಆಯ್ತಾ ನಿನ್ನ ಸಸಿ. ಹ್ಞೂನ್ವಾ, ಪುಣ್ಯ ಮಾಡ್ಯಾಳ. ನೀವ್ ಅಂತೀರಿ, ಅಕ್ಕಿ ಅನ್ನೋದಿಲ್ಲ ಅಕ್ಕಿ ಅಕ್ಕಿ ಕಡಿಪಕ್ಕಿ ಇಲ್ಲಕ್ಕಿ.
ಎಚ್ಚರ ಅದಾಳ ಇವ್ರವ್ವ, ಎಷ್ಟರ ನಾಟಕ ಮಾಡಿದ್ರು ನೋಡಿ ನನ್ನ ಮುಂದೆ. ಆ ಹುಡುಗಿಗೆ ಇವ್ರ ಅಣ್ಣನ ಹೆಂಡತಿಗೆ ನಿಟ್ ನಿಡಿ ಸೇರೋದಿಲ್ಲ. ಅವ್ವ ಮಗಳು ಇಬ್ಬರು ಅಟ್ ಕಾಡ್ತಾರ ಹುಡುಗಿಗೆ. ಚಲೋ ಮಾಡ್ಯಾಳ ತಂದಿರ್ಬೇಕು ಆಕಿನೂ. ನಿಮ್ಮ ಗುಣಕ್ಕೆ ದೇವ್ರ ಬರಬ್ಬರಿ ಮಾಡ್ತಾನೆ ತಗೋ. ಇಟ್ಟು ಮಾಡಿದ್ರು ಮತ್ತೆ ನನಗೆ ಹಂಗೆ ಹಿಂಗತ್ ಮಾತಾಡ್ತಾರೆ ಹಿಂದೆ. ಇಟ್ಟಿರ್ತಾನೆ ತಗೋ ನಿಮಗೂ ದೇವ್ರ. ಎಲ್ಲರಿಗೂ ಒಂದು ಟೈಮ್ ಬರ್ತೈತತ್ತ, ನಮಗೂ ಬರ್ತೈತಿ. ನಿಮಗೂ ಒಂದು ನಿಮ್ಮ ಸೊಕ್ಕ ಮುರಿಸ್ತಾನೆ ದೇವ್ರ.
ಆರಾಮದಿರನ್ರಿ? ನೀವಾಗಲೇ ಬಂದಿದ್ದಿರ್ತ ಕ್ವಾನಿಗೆ, ನಾ ಮಕ್ಕೊಂದಿದ್ದೆ, ನಂಗೂ ಎಚ್ಚರ ಆಗಿಲ್ರಿ.
ಹಾಂ ಹಾಂ ಬಂದಿದ್ದೆ ರೀ, ಮಾತಾಡ್ಸಕ್ಕತ್ತ ಬಂದಿದ್ಯಾ, ಮತ್ತು ನೀವು ಮಕ್ಕೊಂಡಿದ್ದೀರಿ. ಮತ್ತು ಏನು ಮಾಡೋದು?
ನಿದ್ದೆ ಮಾಡೋರ್ನ ಕರೆ ಕರೆ ನಿದ್ದೆ ಮಾಡೋರ್ನ ಎಬ್ಸಕ್ಕಾಗಲ್ರಿ. ನಿದ್ದೆ ಮಾಡೋರ್ ಗತೆ ನಾಟಕ ಮಾಡೋರ್ನ ಹೆಂಗೆ ಎಬ್ಸಕ್ಕಾಗತ್ರಿ?
ಹೇ ಇಲ್ರಿಪ್ಪ, ನಾ ಯಾಕೆ ನಿದ್ದಿಗತ್ ನಿದ್ದೆ ಮಾಡೋರ್ ಗತೆ ನಾಟಕ ಮಾಡಲಿ? ನೀವು ಒಳ್ಳೆ ಅಂತೀರಲ್ಲ ಏನೇನ ರೀ.
ನಾನು ಹಂಗ ಸುಮ್ಮ ಮಾತಿಗೆ ಅಂದ್ಯಾಳ್ರಿ. ಬರ್ರಿ ಕುಂದ್ರ ಬರ್ರಿ. ಮತ್ತೇನ್ರಿ, ಊರ್ ಕಡೆ ಮಳಿ ಬೆಳಿ ಎಲ್ಲ ಚಲೋ ಐತನ್ರಿ? ಹೊಲ್ದಾಗ ಏನಕ್ಕಿರಿ ಈಗ?
ಹೊಲ್ದಾಗ ಒಂದು ಜೋಳ ಹಾಕ್ಯಾರ್ರಿ ಒಂದು 2 ಎಕರೆ, ಇನ್ನೊಂದು 2 ಎಕರೆ ಇದು ಹಾಕ್ಯಾರ, ತೊಗರಿ ಹಾಕ್ಯಾರ. ಒಂದಿಟ್ಟು ನಡ್ಬರ್ಕ್ ನಡ್ಬರ್ಕ್ ಹಂಗೆ ಏನ ಅಗಸಿದು ಅದು ಇದು ಟಮಾಟಿ ಗಿಡ ಹಾಕ್ಯಾರ್ರಿ.
ಹ್ಞೂ ಹೌದನ್ರಿ. ಹಾಂ, ನಾವು ಜೋಳನೇ ಹಾಕ್ಯಾವ್ರಿ. ನಮ್ಮ ಹೊಲ್ದಾಗ ಜೋಳನೇ ಹಾಕ್ಯಾವಿ, ಒಂದಿವ್ಸ ಗೋಧಿ ಹಾಕ್ಯಾವಿ. ಜೋಳ ಗೋಧಿ ಎರಡು ಹಾಕ್ಯಾವ ನೋಡ್ರಿ ಸರಿ.
ಹ್ಞೂ ಹೌದನ್ರಿ, ಚಲೋ ಆಯ್ತು ಬಿಡ್ರಿ. ಜೋಳ ಗೋಧಿ ಚಲೋ ಐತನ್ರಿ? ನಮ್ಮದು ಒಂದಿಟ್ಟು ಬೇಷ್ ಐತ್ರಿ ಸರ.
ಹ್ಞೂ ಸ್ವಲ್ಪ ಮಳಿ ಗಿಳಿ ನೆಲ ಯಾವ ಐತಲ್ರಿ, ಚಲೋ ಐತ್ರಿ, ಹಂಗೇನಿಲ್ಲ, ಬೇಷ್ ಐತ್ರಿ. ಊರಾಗೇನು ಎಲ್ಲರೂ ಆರಾಮದಾರನ್ರಿ? ಅಣ್ಣಾರು, ಶೇಖರು, ಸಂತು, ನಿಮ್ಮ ಸಸಿ ಆರಾಮದಾಳಲ್ರಿ? ಏನು ವಿಶೇಷ ಐತನ್ರಿ?
ಹಾಂ ಎಲ್ಲರೂ ಆರಾಮದಾರ ನೋಡ್ರಿ, ಎಲ್ಲರೂ ಆರಾಮದಾರ. ಸಸಿನ ಆರಾಮದಾಳ್ರಿ. ಏನಿಲ್ಲ ಇಲ್ರಿ, ವಿಶೇಷ ಏನಿಲ್ಲ.
ಅದು ಬಾ ಪಾಪ ಸಮಾಧಾನ ಹುಡುಗಿರಿ, ಚಲೋ ಸಿಕ್ಕೈತೆ ನಿಮ್ಮ ಮನೆಗೆ. ಅವರಪ್ಪ ನೋಡಿದ್ರ ಪೊಲೀಸ, ನಿಮ್ಮ ಮನೆಗೆ ಬಂದು ಹೊಂದಾಣಿಕೆ ಮಾಡ್ಕೊಳ್ಳೋದು ದೊಡ್ಡ ಮಾತ ಬಿಡ್ರಿ. ಅಂತ ಸಿಟಿಯಾಗ ಬೆಳೆದ ಹುಡುಗಿ ಅದು ಇಲ್ಲಿ ಬಂದು ಹಳ್ಳ್ಯಾಗ ಹೊಂದಾಣಿಕೆ ಮಾಡ್ಕೊಂಡು ಹೊಂಟೈತಂದ್ರೆ ಮತ್ತೆ ಚಲೋನ ರೀ.
ಅಯ್ಯ ನೀವು ಸಮಾಧಾನ ಅನ್ನಕ್ಕೆ ಹೋಗ್ಬೇಡ್ರಿ. ಆಕಿನಟ ಇದನ್ನ ಯಾರೂ ಇಲ್ಲ, ಸುಮ್ಮ ಮಂದಿ ಕಣ್ಣಿಗಟ್ಟು ಕಾಣ್ತಾ ನಿಮಗೆ. ಇನ್ನ ನನ್ನ ಮಗಳೇ ಆಕಿನ ಮುಂದೆ ಸಮಾಧಾನ ಕೆಟ್ಟ ಮಳ್ಳು ಹಡೀರಿ ನನ್ನ ಮಗಳು. ನನ್ನ ಮಗಳಂತ ಸಸಿನ ಪಡ್ಯಾಕ ನೀವು ಎಷ್ಟು ಜನ್ಮದ ಪುಣ್ಯ ಮಾಡಿದ್ರಿ ಯಾರಿಗೂ ಗೊತ್ತಾ? ಅಟ್ಟು ಸಮಾಧಾನ ಆಯ್ತು ನನ್ನ ಮಗಳು. ನನ್ನ ಸಸಿ ರೀ, ನನ್ನ ಸಸಿ ಸಮಾಧಾನ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಹ್ಞೂ ಹೌದು ಬಿಡವಾ, ನಿನ್ನ ಮಗಳಂತ ಸಸಿ ಪಡ್ಯಾಕ ನಾನು ಭಾಳ ಪುಣ್ಯ ಮಾಡಿದ್ದೆ. ಮುಂಜಾನೆ ಎದ್ದು ಕಸ ಹುಡುಕ್ತೀನಿ, ಅಡುಗೆ ಮಾಡ್ತೀನಿ, ಮತ್ತು ಎಲ್ಲ ಒಗ್ಯಾನ ಒಗಿತೀನಿ, ಮತ್ತು ನಾ ಭಾಳ ಪುಣ್ಯ ಮಾಡೀನಿ ಬಿಡವ.
ಅಯ್ಯ ಮಾಡ್ಬೇಕ್ರಿ, ಸುಮ್ ಕೂತ್ರ ಅದೇನು ಬರ್ತೈತನ್ರಿ ಏನಾರೇ? ಸುಮ್ಮ ಕೂತ್ರ ಮೈ ಬಳಿತೈತೆ ಅಷ್ಟೇ ರೀ. ಮತ್ತು ನಾನು ಮಾಡ್ತೀನಿ ರೀ, ಎಲ್ಲ ಮಾಡ್ತೀನಿ ರೀಪ್ಪ ನಮ್ಮ ಮನ್ಯಾಗ. ನಾನು ನಮ್ಮ ಸಸಿ ಏನೊಂದು ಇಚ್ಚಿಕ್ಕ ಈ ಕಡ್ಡಿ ತೆಗೆದು ಇಚ್ಚಿಕ್ ಇಡುವುದಿಲ್ಲ ನೋಡ್ರಿ, ಇಚ್ಚಿಕ್ ಕಡ್ಡಿ ತೆಗೆದು ಇಚ್ಚಿಕ್ ಇಡುವುದಿಲ್ಲ. ನಾನೇ ಎಲ್ಲ ಮಾಡಿರ್ತೀನಿ. ಮುಂಜಾನೆ ಜಲ್ದಿನೇ ಎದ್ದಿರ್ತೀನಿ, ಮುಂಜಾನೆ ಎದ್ದೆಲ್ಲ ಕಸ ಹುಡುಗುದು, ಪರ್ಸಿ ಒರೆಸೋದು, ಅಡುಗೆ ಮಾಡೋದು, ನನ್ನ ಮಗ ಡ್ಯೂಟಿಗೆ ಹೋಗಿದ್ರಾಗ ಅಡುಗೆ ಮಾಡೋದು, ಒಗ್ಯಾನ ಒಗಿದು, ಎಲ್ಲಿ ಅವು ಸೂಕ್ಷ್ಮ ಬೆಳೆದಿರ್ತಾವು ಹುಡುಗ್ಯಾರು, ಎಲ್ಲಿ ಎದಕ್ಕೆ ಮತ್ತೆ ಹಂಗೆ ತಂದು ನಾನೇ ಎಟ್ಟು ಕಾಳಜಿ ಮಾಡ್ತೀನಿ ರೀ. ಹೊಲಕ್ಕೆ ಸುದಕ್ಕಾಗಿ ಹೋಗಿಸ್ಕೊಡೋದಿಲ್ಲ ನಾನು.
ಹ್ಞೂ ಹೌದು ಬಿಡ್ರಿ, ನೀವು ಚಲೋ ಅದಿರಿ ಬಿಡ್ರಿ.
ಎಲ್ಲ ಮಾಡಿದ್ರು ನನ್ನ ಸಸಿ ಹಂಗೆ ಹಿಂಗೆ ಅಟ್ಟು ರಗಡ್ ಇದು ಮಾಡ್ತಾರ್ರಿ ನನಗೆ. ನನ್ನಂತ ಅತ್ತಿ ಪಡ್ಯಾಕ ಪುಣ್ಯ ಮಾಡ್ಯಾರ ನನ್ನ ಸಸಿ, ಆದ್ರೂ ಆಕಿಗೆ ಅರಿವು ಇಲ್ಲ.
ಹ್ಞೂ ನಿಂದು ಗೊತ್ತಿಲ್ಲತ್ ಮಾಡಿ ಕಾಂತೈತಿ, ಎಲ್ಲ ಸುದ್ದಿ ಬಂದು ಮುಟ್ತಾವು. ಇಟ್ಟು ನನ್ನ ಮುಂದೆ ಕಳ್ಳಕಂತ್ರಿ ಆಟ ಬಾಲ ಬಗಡಿ ಮಾಡಕತ್ತೀಯನ ಈಗ ಬಂದು ಎಟ್ರ ನಡ್ಸ್ಕೋತಿ ಸಸಿನ ಏನು ಎತ್ತ ಗೊತ್ತೈತಿ. ನಿಮ್ಮ ಗುಣಕ್ಕೆ ತಕ್ಕಂಗೆ ಅದು ಹುಡುಗಿ ಬರಬ್ಬರಿ ಮಾಡೈತೆ ತಗೋ. ಹ್ಞೂ ಅದು ಬರಬ್ಬರಿನ ಬಿಡ್ರಿ. ನಾವೇನು ಹಂಗೇನಿಲ್ಲಪ್ಪ, ನಾವೇನು ಮತ್ತೊಬ್ಬ ಅತ್ತಿಗತ್ತೀರಿ ಇಲ್ಲ, ನಾವು ಒಬ್ಬೊಬ್ರದ್ದು ಕೇಳ್ತೇವ್ರಿ. ನೆಟ್ಟಗೆ ಸಸಿಗೆ ಚಂದಾಗೆ ಊಟಕ್ಕೆ ಕೊಡೋದಿಲ್ಲ, ಈಗ್ಯಾಕೆ ಮಾಡ್ತಿ ಆಗ್ಯಾಕೆ ಮಾಡ್ತಿ, ಮತ್ತು ಚಂದ ಗಂಡನ ಜೊತೆ ಇರಾಕ್ ಬಿಡೋದಿಲ್ಲ ಅಂತ ಅತ್ತಿಗಳು ರಗಡ್ ಬಂದಿದಾರಿ. ನಾವೇನು ಹಂಗೆ ನಮ್ಮ ಸಸಿಗೆ ಏನು ಮಾಡೋದಿಲ್ಲ ರೀ, ನಾವು ಯಾವತ್ತೂ ಮಾಡೋದಿಲ್ಲ.
ಎಲ್ಲ ಗೊತ್ತಿದ್ದು ನನ್ನ ಬಗ್ಗೆನೇ ಮಾತಾಡತ್ತಾಳ ಈಕಿ ಇವ್ರ ಅತ್ತಿ. ಹಗರ್ ಇಲ್ಲಿಕಿ ನಮ್ಮ ಆರ್ತಿಯರ ಅತ್ತಿ. ಇರ್ತಾರ್ರಿ ಒಬ್ಬೊಬ್ರು, ಏನು ಮಾಡಾಕತ್ತೈತ್ರಿ?
ಮತ್ತೊಬ್ರು ಒಬ್ಬೊಬ್ರು ಇರ್ತಾರ್ರಿ, ಯಾರು ಮನೆಗೆ ಬರೋದು ಬೇಡ ಹಂಗೆ ಹಿಂಗೆ ತಂದು ಮಸ್ಲತ್ ಮಾಡೋರು ರಗಡ್ ಮಂದಿ ಇರ್ತಾರ. ಮತ್ತು ಯಾರು ಹೆಂಗೆ ಇರ್ತಾರ ಹಂಗೆ ನೋಡಿ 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 ಸಾಕಾಗಿ ಅವರು ತಿರುಗಿ ಬೀಳ್ತಾರ್ರಿ. ಎಂಥ ಪ್ರಾಣಿ ಅಂತ ಪ್ರಾಣಿ ಮೂಕ್ ಪ್ರಾಣಿಗೆ ಸಿಟ್ಟು ಬರ್ತೈತತ್ತ. ಮಾಡಿ ನೋಡಿ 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 ಏನ್ರ ಕೆಣಕಿದ್ರೆ ಅವು ಹೊಳೆ ಬೀಳ್ತಾವತ್ತ. ಇನ್ನು ಮನುಷ್ಯರು ಬಿಡ್ತಾರನ್ರಿ? ಮನುಷ್ಯರಿಗೆ ಒಂದು ತಾಳ್ಮೆ ಅನ್ನೋದು ಇರ್ತೈತಿ. ಎಲ್ಲಿ ತನ ಸಹಿಸ್ಕೋತಾನ ಅಲ್ಲಿ ತನ ಸಹಿಸ್ಕೋತಾರೆ. ಮಿಕ್ತು ಅಂದ್ರೆ ಮತ್ತೆ ಮಿತಿ ಮೀರ್ತಂದ್ರೆ ಅವರು ಮತ್ತೆ ತಿರುಗಿ ಬೀಳೋರೇ ರೀ. ಹೌದಿಲ್ರಿ, ನಾ ಹೇಳೋದು ಕರೆಕ್ಟ್ ಅಲ್ರಿ?
ಹ್ಞೂ ಹ್ಞೂ ಹೌದ್ರಿಪ್ಪ, ನೀವು ಹೇಳೋದು ಕರೆಕ್ಟ್. ನಾವೇನು ಹಂಗಿಲ್ಲ ನೋಡ್ರಿ, ನಮ್ಮ ಸಸ್ತ್ಯಾರ್ಗೆ ಏನು ಹಂಗೆ ಮಾಡೋರಲ್ಲ ಮಟ್ಟೋರಲ್ಲ, ನಾವೇನು ಹಂಗೆ ಮಾಡೋರಲ್ರಿ.
ಹೌದು ಬಿಡ್ರಿ, ನಾವು ನೋಡೇವಲ್ಲ, ನೀವು ಭಾರಿ ಸಮಾಧಾನ ಹೆಣ್ಮಗಳು ನೀವು. ನಿಮ್ಮಂತ ಆತ್ ಸಿಗ್ಬೇಕಂದ್ರೆ ಭಾಳ ಭಾಳೇ ಪುಣ್ಯ ಮಾಡ್ಯಾವ ಬಿಡ್ರಿ.
ಹ್ಞೂ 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 ರೀ. ಒಂದಿಟ್ಟು ಕೆಲಸ ಐತಿ ನಿಂದ್ರಿ, ಆರತಿ ಏನು ಮಾಡತ್ತ ನೋಡ್ತೀನಿ.
ಆರತಿ ಏನು ಮಾಡತ್ತಾ ಬಿಡ್ರಿ. ಅದು ದಾಸೆಕಾಯಿ ಹಿಟ್ಟು ನೆನಕಿದ್ಯಾ, ಅಕ್ಕಿ ನೆನಕಿದ್ದೆ ರೀ, ಅದನ್ನ ರುಬ್ಬಕತ್ತಿರ್ಬೇಕು. ಮತ್ತೇನು ಮಾಡ್ತಾರ್ರಿ? ಅನ್ನ ಖಾಲಿಯಾಗಿತ್ತು, ರಾತ್ರಿ ಅನ್ನಕ್ಕೆ ನಾನೇ ಇಟ್ಟು ಬಂದೀನಿ ಇಲ್ಲಿ ಕೂತೀನಿ.
ಹಾಂ ಹಾಂ ಹ್ಞೂ ರೀ, ಇರ್ಬೇಕ್ರಿ. ಮಿಕ್ಸರ್ ಸಪ್ಪ ಕೇಳತೈತಿ. ಅಂದಂಗ ನಿಮ್ಮ ಮಗಳು ಆರಾಮ್ದಾಳ್ರಿ? ಮಗಳು ಹಳೆಯ ಬಂದಿದ್ರನ?
ಹ್ಞೂ ರೀ, ತ್ರಾಸ ಆಕತ್ತ ತಂದೆ. ಎಲ್ಲರೂ ಒಬ್ಬೊಬ್ರು ಕಲ್ಲಾಗ ರುಬ್ಬಿಸ್ತಾರತ್ರಿ. ಈಗ ಮಿಕ್ಸರ್ ಬಂದಾವಂದ್ರೂ ಒಬ್ಬೊಬ್ರು ಹತ್ತಿದಾರು ಸಸ್ಯಾರು ಯಾಕೆ ಆರಾಮ್ ಕೊಡ್ಬೇಕಂತಂದು ಕಲ್ಲಾಗ ರುಬ್ಬಿಸ್ತಾರತ್ರಿ. ನನ್ನ ಮಗನ ಕಡೆ ಹೇಳಿ ಅವಾಗಿಂದ ಅವಾಗ ಮಿಕ್ಸರ್ ತರ್ಸಿನ್ರಿ. 5 ನಿಮಿಷನಾಗ ರುಬ್ಬಿ ತೆಗೆದು ಬಿಡ್ತಾಳ್ರಿ.
ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮ್ಯಾಲ್ ಮ್ಯಾಲ್ ಪಾಲ್ಸಿ ಮಾಡ್ಕೋತೆ ಒಂದೊಂದೊಂದೊಂದು ಹೊಡ್ಯಾಕತ್ತ ಮಾತ್ನಾಗೆ.
ಏನು ಯೋಚನೆ ಮಾಡತ್ತೀರಿ? ಆರಾಮದಾರಿ ನನ್ನ ಮಗಳು ಹಳೆ ಆರಾಮದಾರ, ಬರ್ತೀನಿ ಅಂದಾರ್ರಿ ಅವ್ರು ಊರಿಗೆ.
ಏನ್ರಿ, ಚಲೋ ಆಯ್ತು ಬಿಡ್ರಿ. ಅವ್ರ ಅತ್ತಿ ಮಾವ ಮಕ್ಕಳು ಒಟ್ರು ಆರಾಮ್ದಾರ್ರಿ?
ಆರಾಮದಾರ ನೋಡ್ರಿ, ಎಲ್ಲರೂ ಆರಾಮದಾರ. ಅವ್ರ ಅತ್ತಿ ಮಾವ ಮಗಳು ಹಳೆಯ ಮೊಮ್ಮಕ್ಕಳು ಎಲ್ಲ ಆರಾಮದಾರ ನೋಡ್ರಿ. ಅವ್ರ ಅತ್ತಿನೂ ಭಾಳ ದೇವ್ರಂತಕ್ರಿ. ಅವ್ರ ಅತ್ತಿನೂ ಏನು ಉಸಬರಿ ಮಾಡೋದಿಲ್ಲ. ಅದನ್ನ ಯಾಕೆ ಮಾಡ್ತಿ, ಇದನ್ನ ಯಾಕೆ ಮಾಡ್ತಿ, ಹಂಗೆ ಯಾಕೆ ಮಾಡ್ತಿ, ಹಿಂಗೆ ಯಾಕೆ ಮಾಡ್ತಿ, ಏನೊಂದು ಉಸಬರಿ ಮಾಡೋದಿಲ್ಲ ನೋಡ್ರಿ. ನಮ್ಮ ಮಗಳಾದ್ರೆ ಹಂಗೆ ಅದಾಳ್ರಿ. ಆಕಿ ಆದರೂ ಹಂಗೆ ಹಿಂಗೆ ಏನಿಲ್ಲ. ಇಬ್ಬರು ಅತ್ತಿ ಸೊಸಿ ಇಬ್ಬರು ತಾಯಿ ಮಗಳ ಗತಿ ಅದಾರ್ರಿ. ಆಕಿ ಅವ್ರ ಅತ್ತಿನೂ ಏನು ಗೋಜಾಕಿಲ್ಲಪ್ಪ, ಏನು ಮಾಡೋದಿಲ್ಲ. ಮತ್ತು ಇವ್ರಿಗೆ ಹೆಂಗೆ ಇಲ್ಲಿ ತವ್ರ ಮನೆಗೆ ಹೆಂಗೆ ಆರಾಮ ಸ್ವತಂತ್ರದಿಂದ ಇದಾಳ, ಅಲ್ಲಿ ಹಂಗೆ ಅದಾಳ್ರಿ. ಹಂಗ್ಯಾಕ ಹಿಂಗ್ಯಾಕ ಅತಿ ಏನು ಕಿರ್ಕಿರಿಲ್ಲ. ಅವ್ರ ಪಾಡಿಗೆ ಅವ್ರ ಅತ್ತಿ ಇರ್ತಾಳ, ಈಕಿಗೆ ತನಗೆ ಏನು ಬೇಕು ಅನಿಸ್ತೈತಿ, ತಾಯಿ ಹೆಂಗಿರ್ಬೇಕು ಅನಿಸ್ತೈತಿ, ತಾಯಿ ಇರ್ತಾಳ, ಅವ್ರ ಅತ್ತಿ ಹೆಂಗೆ ಬೇಕು ಹಂಗೆ ಇರ್ತಾಳ. ಹಾಗಾಗಿ ಆಕಿಂದ ಏನು ಕಿರ್ಕಿರಿಲ್ಲ ನೋಡ್ರಿ. ಇಬ್ಬರು ಅವ್ವ ಮಗಳ ಗತಿ ಅದಾರ್ರಿ.
ಹಾಂ, ಚಲೋ ಆಯ್ತು ಬಿಡ್ರಿ. ಯವ್ವ ಯವ್ವ, ಬಾ ಇಲ್ಲ ಒಂದಿಟ್ಟು. ಏ, ಆರ್ತಿ ಕರೆತ ನಿಂದ್ರಿ. ಹಾಂ, ಬಂದೆ ಬಂದೆವ ಬಂದೆ. ಏನ್ ಬೇ, ಏನ್ ತಲೆ ತಿನ್ನತ್ತಿಲ್ಲ ನಮ್ಮ ಅತ್ತಿ? ಆಗ ಯವ್ವ, ನಾ ಹೋವಳೆ ಹೋಗಿ ಕೂತೆ ಅನಸ್ತು. ನಿಮ್ಮ ಅತ್ತಿನ ಮಾತಾಡ್ಸೋದೇ ತಪ್ಪಾಯ್ತು ಅನಸ್ತೈತಿ. ಮಾತ್ನಾಗೆ ಮಾತು ಹೊಡಿತಾಳ, ಹಂಗೆ ಮಾತ್ನಾಗೆ ಬಾಣ ಬಿಟ್ಟಂಗ ಹಂಗ ಏನು ಎದ್ಯಾಗ ಚುಚ್ಚಿ ಬೆನ್ನಾಗ ಪಾರಾಗಂಗ ಮಾತು ಹೊಡಿತಾಳವ ನಿಮ್ಮ ಅತ್ತಿ. ಮಂದಿ ಕಣ್ಣಿಗೆ ಸಮಾಧಾನ ಕಾಣ್ತಾಳ ನಿಮ್ಮ ಅತ್ತಿ, ಆರೇಶ್ ಒಂದು ಮಾತು ಒಗದ ಬಿಡ್ತಾ. ಹ್ಞೂ ಬೇ, ಹೋಲ್ ಬಿಡು, ನಮ್ಮ ಅತ್ತಿ ಹಂಗೆ ಅದ.
ನನಗೆ ಹಿಂಗಂತಾರೆ ಇವರು. ನಿಮ್ಮ ಗುಣಕ್ಕೆ ತಕ್ಕಂಗೆ ನಾನು ಮಾತಾಡೀನಿ ತಗೋ.
ಹಾಯ್ ಫ್ರೆಂಡ್ಸ್, ಕತಿ ನಡೀತಾ ಇರಬೇಕಾದ್ರೆ ನಡ್ಬರ್ಕೆ ಯಾಕೆ ಬಂದ್ಲು ಅಂತ ತಿಳ್ಕೊಬೇಡ್ರಿ. ಮೊದಲೇದಾಗಿ ಎಲ್ಲರಿಗೂ ಏಕಾದಶಿ ಹಾಗೂ ತುಳಸಿ ವಿವಾಹದ ಶುಭಾಶಯಗಳು ಎಲ್ಲರಿಗೂ. ಇವತ್ತು 13 ಡೇಟ್.
ನನಗೆ ಜ್ಯೋತಿ ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಹಸ್ಬೆಂಡ್ ಬರ್ತ್ಡೇ ಅಂತಿವತ್ತು. ಅವ್ರ ಹೆಸರು ಜ್ಯೋತಿ, ಅವ್ರ ಹಸ್ಬೆಂಡ್ ಹೆಸರು ಶಿವಕುಮಾರ್ ಶಾಸ್ತ್ರಿ ಅಂತ. ಶಿವಕುಮಾರ್ ಅವರೇ, ನಿಮಗೆ many more happy returns of the day. ಹುಟ್ಟು ಹಬ್ಬದ ಶುಭಾಶಯಗಳು. ದೇವರು ನಿಮಗೆಲ್ಲನೂ ಒಳ್ಳೇದು ಮಾಡಲಿ. ಆಮೇಲೆ ವಿದ್ಯಾ ಅನ್ನೋರು ಫ್ರಮ್ ಮಹಾರಾಷ್ಟ್ರದಿಂದ ನಂಗೆ ಕಮೆಂಟ್ ಮಾಡಿದರು. ಅವರು ಹಾಯ್ ಹೇಳ್ರಿ ಅಂತಂದು. ಹಾಯ್ ವಿದ್ಯಾ ಅವರೇ, ವೆರಿ ಗುಡ್ ಮಾರ್ನಿಂಗ್ ನಿಮಗೆ. ಐಶ್ವರ್ಯ ಅನ್ನೋರು ಕಮೆಂಟ್ ಮಾಡಿದರು, ಹಾಯ್ ಹೇಳ್ರಿ ಅಂತ. ಹಾಯ್ ಐಶ್ವರ್ಯ ಅವರೇ, ಗುಡ್ ಮಾರ್ನಿಂಗ್. ಜಯಶ್ರೀ ಜೋಶಿ ಅನ್ನೋರು ನಂಗೆ ಕಮೆಂಟ್ ಮಾಡಿದರು, ಹಾಯ್ ಹೇಳ್ರಿ ಅಂತ. ಹಾಯ್ ಜಯಶ್ರೀ ಅವರೇ. ಆಮೇಲೆ ಪ್ರೇಮ ಕೊಪ್ಪದ್ ಅನ್ನೋರು ನನಗೆ ಕಮೆಂಟ್ ಮಾಡಿದರು, ಅವರ ಮಗಳಿಗೆ ಹಾಯ್ ಹೇಳ್ರಿ ಅಂತಂದು. ಪ್ರೇಮ ಅವರ ಮಗಳ ಹೆಸರು ಭೂಮಿಕಾ. ಹಾಯ್ ಭೂಮಿಕಾ ಪುಟ್ಟ, ವೆರಿ ಗುಡ್ ಮಾರ್ನಿಂಗ್ ನಿಮಗೂ ಸಹ. ಅನು ಅನ್ನೋರು ನಂಗೆ ಕಮೆಂಟ್ ಮಾಡಿದ್ರು, ಹಾಯ್ ಹೇಳ್ರಿ ಅಂತಂದು. ಅನು ಅವರೇ, ನಿಮಗೂ ಕೂಡ ಹಾಯ್, ವೆರಿ ಗುಡ್ ಮಾರ್ನಿಂಗ್. ಮತ್ತು ರಶ್ಮಿ ಅನ್ನೋರು ಸಹ, ರಶ್ಮಿ ಅವರೇ, ನಿಮಗೂ ಕೂಡ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನೀವು ಒಂದು ಸೆಕೆಂಡ್, ಎಲ್ಲರಿಗೂ ನನ್ನ ಚಾನಲ್ ನೋಡ್ತಾ ಇರೋರು, ವಿಡಿಯೋ ಇಷ್ಟಪಡ್ತಾ ಇರೋರು, ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ವೆರಿ ಗುಡ್ ಮಾರ್ನಿಂಗ್. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.